ನಮಸ್ತೆ ಸ್ನೇಹಿತರೆ, ಆರೋಗ್ಯದ ಅಡುಗೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ರುಚಿಯಾದ ಮಟನ್ ಸಾರು ಮಾಡೋದು ಹೇಗೆ ಅಂತ ತೋರಿಸ್ತೀನಿ ಬನ್ನಿ. ಮರಾಠ ಶೈಲಿಯಲ್ಲಿ ಮಟನ್ ಸಾರು ಮಾಡೋದು ಹೇಗೆ ಅಂತ. ಬಹಳ ರುಚಿಯಾಗಿರುತ್ತೆ, ಬಹಳ ಹೆವಿಯಾದ ಮಸಾಲೆ ಕೂಡ ಏನೂ ಇರೋದಿಲ್ಲ. ಬನ್ನಿ ಸಿಂಪಲ್ಲಾಗಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಮೊದಲಿಗೆ ನಾನಿಲ್ಲಿ ಅರ್ಧ kg ಮಟನನ್ನು ತೊಳೆದು ಅದಕ್ಕೆ ಅರಿಶಿನ ಹಾಕಿದ್ದೀನಿ. ಆನಂತರ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಅರ್ಧ ಟೀ ಚಮಚ ಅರಿಶಿನ, ನಾನು 3 ಚಮಚ ಖಾರದ ಪುಡಿನ ಹಾಕೋತಾ ಇದ್ದೀನಿ. ನಿಮ್ಮ ಮನೇಲಿ ನೀವು ಎಷ್ಟು ಖಾರ ತಿಂತೀರೋ ಅಷ್ಟು ಖಾರದ ಪುಡಿ ಹಾಕ್ಕೊಳ್ಳಿ. ಆನಂತರ 2 ಟೀ ಚಮಚದಷ್ಟು ಎಣ್ಣೆನ ಹಾಕೋತಾ ಇದ್ದೀನಿ. ಎಣ್ಣೆ ಕೂಡ ನಾನು ಜಾಸ್ತಿ ಬಳಸ್ತಾ ಇಲ್ಲ ಇಲ್ಲಿ. ನಾವು ಖಾರದ ಪುಡಿ ಮಾಡಿಸುವಾಗ ಕೂಡ ಎಣ್ಣೆ ಉಪ್ಪು ಹಾಕಿ ಖಾರದ ಪುಡಿನ ಮಾಡಿಸಿರ್ತೀವಿ. ಆನಂತರ ಇದನ್ನು 3 ವಿಷಲ್ ಕೂಗಿಸ್ಕೋತಾ ಇದ್ದೀನಿ. 3 ವಿಷಲ್ಗೆಲ್ಲ ಮಟನ್ ಚೆನ್ನಾಗಿ ಬೇಯುತ್ತೆ ನಮ್ಮ ಕಡೆ. ನಿಮ್ಮಲ್ಲಿ ಹೇಗೆ ಬೇಯುತ್ತೆ ಅದ್ರ ಪ್ರಕಾರ ಬೇಯಿಸ್ಕೊಳ್ಳಿ. ಆನಂತರ ಇದು 3 ವಿಷಲ್ ಕೂಗೋ ತನಕ ಮಸಾಲೆ ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಅರ್ಧ ಒಣಕೊಬ್ಬರಿ ಬಟ್ಲು ತೊಗೊಂಡಿದ್ದೀನಿ. 1 ಟೊಮೆಟೊ, 1 ಈರುಳ್ಳಿ, 1 ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, 1.5 ಟೀ ಚಮಚದಷ್ಟು ಕೊತ್ತಂಬರಿ ಕಾಳು, 1.5 ಇಂಚಷ್ಟು ಶುಂಠಿ, 4ರಿಂದ 5 ಬೆಳ್ಳುಳ್ಳಿ, ಜವಾರಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ನಾನು. ನಿಮ್ಮ ಹತ್ರ ಇಲ್ಲ ಅಂದರೆ ಫಾರ್ಮ್ ಬೆಳ್ಳುಳ್ಳಿನೇ ಒಂದು ಗೆಡ್ಡೆ ಹಾಕ್ಕೊಳ್ಳಿ. ಆನಂತರ 2 ಇಂಚಷ್ಟು ಚಕ್ಕೆ, 4ರಿಂದ 5 ಲವಂಗ, 1 ಏಲಕ್ಕಿನ ತೊಗೊಂಡಿದ್ದೀನಿ. ಈಗ ಇದನ್ನೆಲ್ಲವನ್ನು ನಾವು ಹುರ್ಕೋಬೇಕು. ಟೊಮೆಟೊ, ಈರುಳ್ಳಿ ಹಾಗೆ ಒಣಕೊಬ್ಬರಿ, ಕೊತ್ತಂಬರಿ ಕಾಳು ಇದನ್ನೆಲ್ಲನೂ ಹುರ್ಕೋಬೇಕು. ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಮೊದಲು ಈರುಳ್ಳಿನ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಇದಕ್ಕೆ 1 ಚಮಚ ಎಣ್ಣೆ ಸೇರಿಸ್ಕೋಬೇಕು. ಎಣ್ಣೆ ಸೇರಿಸ್ಕೊಂಡು ಚೆನ್ನಾಗಿ ಕೆಂಪಗಾಗೋ ತನಕನೂ ಹುರ್ಕೋಬೇಕು. ಟೊಮೆಟೊ ಕೂಡ ನಾನು ಇವಾಗಲೇ ಹಾಕ್ತಾಯಿದ್ದೀನಿ, ಇದ್ರ ಜೊತೆನೇ ಹುರ್ಕೋಬೋದು. ಈರುಳ್ಳಿ ಮಾತ್ರ ನೋಡಿ ಹಿಂಗೆ ಕೆಂಪಗಾಗೋ ತನಕ ಮೆತ್ತಗಾಗೋವರೆಗೂ ಹುರ್ಕೋಬೇಕು. ಈರುಳ್ಳಿ ಹುರಿದಾಗಿದೆ, ಈರುಳ್ಳಿ ಮಾತ್ರ ತೆಗಿತಾ ಇದ್ದೀನಿ. ಟೊಮೆಟೊ ಇನ್ನೂ ಚೆನ್ನಾಗಿ ಹುರ್ಕೋಬೇಕು. ಟೊಮೆಟೊದ ಎಲ್ಲ ಭಾಗನೂ ಚೆನ್ನಾಗಿ ಮೆತ್ತಗಾಗಬೇಕು. ತಿರುಗಿಸಿ ತಿರುಗಿಸಿ ಹುರ್ಕೋಬೇಕು ನಾವು. ನೋಡಿ ಆಗಿದೆ. ಇವಾಗ ಟೊಮೆಟೊ ಕೂಡ ಚೆನ್ನಾಗಿ ಹುರಿದಾಗಿದೆ, ತೆಗಿತಾ ಇದ್ದೀನಿ. ಆನಂತರ ಕೊತ್ತಂಬರಿ ಕಾಳು, ಲವಂಗ, ಚಕ್ಕೆ ಈ ಮೂರನ್ನು ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಇದನ್ನು ಕೂಡ ಚೆನ್ನಾಗಿ ಹುರಿಬೇಕು. ಸಣ್ಣ ಉರಿನಲ್ಲಿ ಹುರ್ಕೋಬೇಕು, ಇಲ್ಲಾಂದರೆ ಹೊತ್ತೋಗ್ಬಿಡುತ್ತೆ. ಕೈ ಬಿಡದೇನೆ ಇದನ್ನು ಚೆನ್ನಾಗಿ ಹುರ್ಕೋಬೇಕು, ಕೆಂಪಗಾಗೋವರೆಗೂ ಹುರ್ಕೋಬೇಕು. ನೋಡಿ ಇದು ಹುರಿದಾಗಿದೆ, ತೆಗೀತಾ ಇದ್ದೀನಿ. ಕೊನೆಯಲ್ಲಿ ಒಣಕೊಬ್ಬರಿನ ಹಾಕೋತಾ ಇದ್ದೀನಿ. ಒಣಕೊಬ್ಬರಿನ ನಾವು ಗ್ಯಾಸ್ ಮೇಲೆ ಡೈರೆಕ್ಟಾಗೂ ಸುಡ್ಬೋದು, ಈ ಥರ ಬಾಣಲೆಯಲ್ಲಿ ಕೂಡ ಹುರ್ಕೋಬೋದು. ಸ್ವಲ್ಪ ಕೆಂಪಗಾಗೋ ತನಕ ಹುರಿದು ತೆಗೀತಾ ಇದ್ದೀನಿ. ಜಾಸ್ತಿ ಹೊತ್ತಿಸ್ಕೋಬಾರ್ದು.
ಆನಂತರ ಈ ಮಸಾಲೆನೆಲ್ಲ ಮಿಕ್ಸರ್ ಜಾರ್ಗೆ ಹಾಕಿ ತರ್ತರಿಯಾಗಿ ಸ್ವಲ್ಪ ರುಬ್ಕೋಬೇಕು. ತರ್ತರಿ, ತುಂಬ ತರ್ತರಿ ಅಲ್ಲ, ತುಂಬ ಪೇಸ್ಟು ಅಲ್ಲ, ಆ ಥರ ರುಬ್ಕೋಬೇಕು ಮಸಾಲೆನ. ಈಗ ಕುಕ್ಕರ್ 3 ವಿಷಲ್ ಕೂಗಿ ಆಗಿದೆ. ತೆಗೆದು ನೋಡ್ತಾ ಇದ್ದೀನಿ, ಮಟನ್ ಕೂಡ ಚೆನ್ನಾಗಿ ಬೆಂದಿದೆ. ಮತ್ತೆ ಗ್ಯಾಸ್ ಸ್ಟವ್ನ ಆನ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋಬೇಕು. ಬೇಯಕ್ಕಿಟ್ವಲ್ಲ ಆವಾಗ ಕೂಡ ನಾವು ಉಪ್ಪನ್ನು ಹಾಕೋಬೋದು. ನಾನು ಇವಾಗ ಹಾಕ್ತಾಯಿದ್ದೀನಿ. ಉಪ್ಪು ಹಾಕಿದ್ಮೇಲೆ ಒಂದೆರಡು ನಿಮಿಷ ಕುದಿಸಿ, ಕುದಿ ಬಂದಮೇಲೆ ರುಬ್ಬಿಟ್ಟಂಥ ಅಷ್ಟು ಮಸಾಲೆನೂ ಇದಕ್ಕೆ ಹಾಕೋಬೇಕು. ಪೂರ್ತಿ ಮಸಾಲೆನ ಹಾಕೋತಾ ಇದ್ದೀನಿ. ಇವಾಗ ಜಾರ್ ತೊಳೆದು ಅದು ಕೂಡ ನೀರು ಹಾಕೋತಾ ಇದ್ದೀನಿ. ಹದ ನೋಡಿಕೊಂಡು ನೀರು ಹಾಕ್ಕೊಳ್ಳಿ. ನಾನು ಮಾಡ್ತಾ ಇರೋವಂಥ ಅಳತೆಯಲ್ಲಿ ಸಾರು ಒಂದು 8 ಜನನಾದರೂ ಊಟ ಮಾಡ್ಬೋದು. ನೋಡಿ, ಈ ಥರ ಈ ಹದ ನೋಡಿಕೊಂಡು ನೀರು ಹಾಕ್ಕೊಂಡು ಸರಿ ಮಾಡ್ಕೊಳ್ಳಿ. ನೀರು ಹಿಡಿಸಿದ್ರೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ. ಆನಂತರ ಇದನ್ನು ಕುದಿಯೋದಕ್ಕೆ ಬಿಟ್ಬಿಡಿ. ಸಣ್ಣ ಉರಿನಲ್ಲಿ ಕುದಿಸ್ಬೇಕು ಸಾರನ್ನು. ಕುದಿ ಬರ್ತಾ ಇದೆ, ಎಲ್ಲ ಕಡೆ ಚೆನ್ನಾಗಿ ಕುದೀತಾ ಇದೆ. ಇವಾಗ ಒಂದೆರಡು ಸರಿ ಕೈ ಆಡಿಸ್ತಾ ಇರಿ. ಮಸಾಲೆ ಮೇಲೆ ಕೆಳಗೆ ಆಗಿ ಚೆನ್ನಾಗಿ ಬೇಯಬೇಕು. ಒಂದೇ ಸಮನೆ ಕುದಿಸ್ತಾ ಇರಬೇಡಿ, ಆವಾಗವಾಗ ಚಮಚದಲ್ಲಿ ಕೈ ಆಡಿಸ್ತಾ ಇರಬೇಕು. ಒಂದೆರಡು ಮೂರು ನಿಮಿಷ ಆದಮೇಲೆ ಕುದಿಯೋಕ್ಕೆ ಸ್ಟಾರ್ಟಾಗಿ 2-3 ನಿಮಿಷ ಆದಮೇಲೆ ಈ ಥರ ಸೌಟ್ ಅಡ್ಡ ಇಟ್ಬಿಟ್ಟು ಒಂದು ಪ್ಲೇಟನ್ನು ಮುಚ್ಚಿ ಮಧ್ಯದಲ್ಲಿ ಸ್ವಲ್ಪ ಗ್ಯಾಪ್ ಇರಬೇಕು. ಇದನ್ನು ಒಂದು 10 ನಿಮಿಷಗಳ ಕಾಲ ಇವಾಗ ಸಣ್ಣ ಉರಿನಲ್ಲಿ ಚೆನ್ನಾಗಿ ಕುದಿಸ್ಕೊಂಡ್ರೆ ಮಸಾಲೆ ಎಲ್ಲ ಸರಿಯಾಗಿ ಬೆಂದಿರುತ್ತೆ. ನೋಡಿ, 10 ನಿಮಿಷ ಆಯಿತು. ಇವಾಗ ತೆಗೆದು ನೋಡ್ತಾ ಇದ್ದೀನಿ. ಎಣ್ಣೆ ಎಲ್ಲ ಚೆನ್ನಾಗಿ ಬಿಟ್ಕೊಂಡು ಚೆನ್ನಾಗಾಗಿದೆ ಸಾರು. ನೋಡಿ, ಈ ಹದದಲ್ಲಿ ಇರಬೇಕು ಮಟನ್ ಸಾರು, ಅವಾಗ ತುಂಬ ರುಚಿಯಾಗಿರುತ್ತೆ. ಜಾಸ್ತಿ ಎಣ್ಣೆ ಕೂಡ ಬಳಸಿಲ್ಲ, ಜಾಸ್ತಿ ಮಸಾಲೆಗಳು ಕೂಡ ಬಳಸಿಲ್ಲ. ಇವಾಗ ಗ್ಯಾಸ್ ಸ್ಟವ್ನ ಆಫ್ ಮಾಡ್ಕೊಂಬಿಡೋಣ. ಸಾರು ಸರಿಯಾಗಿ ಬೆಂದಿದೆ. ಇವಾಗ ನಾವು ಅನ್ನದ ಜೊತೆಗೆ, ಮುದ್ದೆ ಜೊತೆಗೆ, ಯಾವುದ್ರ ಜೊತೆಗೆ ಬೇಕಾದರೂ ಮಟನ್ ಸಾರು ತಿನ್ಬೋದು, ಅಷ್ಟು ರುಚಿಯಾಗಿರುತ್ತೆ. ನೀವು ಈ ವಿಧಾನದಲ್ಲಿ ಒಂದ್ಸರಿ ಪ್ರಯತ್ನ ಮಾಡಿ ರುಚಿ ಹೇಗೆ ಬಂತು ಅಂತ ಕಮೆಂಟ್ಸ್ ಮಾಡಿ ಹೇಳೋದನ್ನು ಮಾತ್ರ ಮರಿಬೇಡಿ. ಇದೇ ಥರದ ಆರೋಗ್ಯದ ಅಡುಗೆಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇನ್ನೊಂದು ಆರೋಗ್ಯದ ಅಡುಗೆಯೊಂದಿಗೆ ನಿಮ್ಮನ್ನೆಲ್ಲ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು.